ಯೇಸು ಕ್ರಿಸ್ತನ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ಒಂದನ್ನು ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ನಿಜವಾಗಿಯೂ ಸತ್ಯವೇದದಲ್ಲಿ ನೋಡುವಾಗ ಯೆಹೋಶುವನು ಮೋಶೆಯ ಶಿಷ್ಯನಾಗಿದ್ದನು ನೋಡ್ತೇವೆ. ಮೋಶೆಯ ಆದ ಮೇಲೆ ದೇವರು ಯೆಹೋಶುವನನ್ನು ಆರಿಸಿಕೊಂಡಿದ್ದನ್ನು ನೋಡ್ತೇವೆ. ಯೆಹೋಶುವನು ಇಸ್ರಾಯೇಲರನ್ನು ನಡೆಸುವಾಗ ಯೆರಿಕೋ ಪಟ್ಟಣವನ್ನು ಗೆದ್ದ ಮೇಲೆ, ಆಯಿ ಎಂಬ ಊರನ್ನು ಗೆದ್ದ ಮೇಲೆ ಮುಂದಿನ ಒಂದು ಊರುಗಳನ್ನು ಗೆಲ್ಲಬೇಕಾಗಿತ್ತು. ಅವಾಗ ಅಲ್ಲಿರುವಂತಹ ಒಂದು ಗಿಬ್ಯೋನ್ಯರು ಅವರು ವೇಷವನ್ನು ಧರಿಸಿಕೊಂಡು, ಹಳೆಯ ವಸ್ತ್ರಗಳನ್ನು ಹಾಕೊಂಡು, ಹಳೆಯ ರೊಟ್ಟಿಗಳನ್ನು ತಗೊಂಡು, ಹಳೆಯ ಒಂದು ಎಲ್ಲವೂ ತಗೊಂಡು ಆ ಇಸ್ರಾಯೇಲರ ಒಂದು ಸನ್ನಿಧಾನದಲ್ಲಿ ಬರುವವರಾಗಿದ್ದಾರೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಅವರು ಬಂದು ಅವರ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾರೆ. ನಾವು ದೂರ ದೇಶದಿಂದ ಬಂದಿದ್ದೇವೆ, ನಿಮ್ಮನ್ನು ನೋಡಿ ನಿಮ್ಮ ಒಂದು ಇಸ್ರಾಯೇಲರು ಆ ಐಗುಪ್ತ ದೇಶದಿಂದ ಬಂದಿದಂತ ಒಂದು ಅವರ ವರ್ತಮಾನವನ್ನು ಕೇಳಿ ನಾವು ಎಷ್ಟೋ ದಿನವಾಯ್ತು ನಿಮ್ಮನ್ನು ಹುಡುಕುತ್ತಾ ನಾವು ಬಂದಿದ್ದೇವೆ ಅಂತ ಅವರು ಸುಳ್ಳು ಹೇಳುವರಾಗಿದ್ದಾರೆ ಅಂತ ನೋಡ್ತೇವೆ. ಆದ್ರೆ ಮೂರು ದಿನ ಆದ ಮೇಲೆ ನಿಜವಾಗಿಯೂ ಇಸ್ರಾಯೇಲರಿಗೆ ಗೊತ್ತಾಗುತ್ತೆ ಇವರು ಗಿಬೆಯೋನರಾಗಿದ್ದಾರೆ ಅಂತ ನೋಡ್ತೇವೆ. ಅವರು ಆಗ ಯೆಹೋಶುವನು ಅವ್ರಿಗೆ ಹೇಳ್ತಾರೆ, ನೀವು ಸುಳ್ಳು ಯಾಕೆ ಆಡಿದಿರಿ ನಮ್ಗೆ ಅಂದಾಗ ನಾವು ಭಯಪಟ್ಟು ನಾವು ಸುಳ್ಳು ಆಡಿದ್ದೇವೆ ಅಂತ ಹೇಳ್ತಾರೆ. ಅವಾಗ ಆ ಯೆಹೋಶುವನು ಹೇಳ್ತಾನೆ, ನೀವು ಸುಳ್ಳು ಆಡಿದಕ್ಕೋಸ್ಕರ ನಿಮ್ಗೆ ಶಾಪ ಬರುತ್ತದೆ, ಅದಕ್ಕೋಸ್ಕರನೇ ನೀವು, ಯಾಕಂದ್ರೆ ನಾವು ನಿಮಗೆ ಹೊಡೆಯುವುದಿಲ್ಲ ಅಂತ, ನಿಮಗೆ ನಾವು ಕೊಲ್ಲುವುದಿಲ್ಲ ಅಂತ ನಾವು ದೇವರ ಮೇಲೆ ಪ್ರತಿಜ್ಞೆ ಮಾಡಿದ್ದೇವೆ. ಯಾಕಂದ್ರೆ ದೇವರ ಮೇಲೆ ನಾವು ಪ್ರತಿಜ್ಞೆ ಮಾಡಿದಾಗ ನಾವು ಆ ಕೆಲಸವನ್ನು ನಾವು ಮಾಡುವುದಿಲ್ಲ ಅಂತ ಆತನು ಹೇಳಿ ಅವರಿಗೆ, ಗಿಬೆಯೋನರಿಗೆ, ನೀವು ನಮಗೆ ಕಟ್ಟಿಗೆಯನ್ನು ಒಡೆಯುವ ಸೇವೆ, ನೀರಿನ ಸೇವೆ ನೀವು ಮಾಡಬೇಕು ಇಸ್ರಾಯೇಲರಿಗೆ ಅಂತ ಅವ್ರು ಹೇಳಿದಾಗ ಆಗ ಅವರು ಸಂತೋಷವಾಗಿ ಒಪ್ಪಿಕೊಳ್ಳುವರಾಗಿದ್ದಾರೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಿಜವಾಗಿಯೂ ದೇವರ ಭಯದಲ್ಲಿ, ದೇವರ ವಾಕ್ಯದಲ್ಲಿ, ದೇವರ ಜ್ಞಾನದಲ್ಲಿ ಯಾರು ಜೀವಿಸುತ್ತಾರೋ ದೇವರು ಅವರ ಪರವಾಗಿ ಯುದ್ಧ ಮಾಡುವನಾಗಿದ್ದನ್ನು ನೋಡ್ತೇವೆ. ಯೇಸುವನು ಯುದ್ಧ ಮಾಡುತ್ತಿರುವಾಗ, ಇಸ್ರಾಯೇಲ್ ಯುದ್ಧ ಮಾಡುತ್ತಿರುವಾಗ ದೇವರು ಅವರ ಜೊತೆ ಇದ್ದು ಎಲ್ಲಾ ದೇಶಗಳನ್ನು ಗೆಲ್ಲುವಂತೆ ಮಾಡಿದನು. ಯಾಕಂದ್ರೆ ಶತ್ರುಗಳಿಗೆ ಕಲ್ಲುಗಳ ಮುಖಾಂತರ ಅಲ್ಲಿ ದೇವರು ಯುದ್ಧ ಮಾಡಿದಾನೆ ನೋಡ್ತೇವೆ. ಯಾಕಂದ್ರೆ ಅವರ ಪರವಾಗಿ ದೇವರೇ ಯುದ್ಧ ಮಾಡಿದನು. ಯಾರು ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರ್ತಾರೋ, ದೇವರಲ್ಲಿ ಇರ್ತಾರೋ, ದೇವರ ಮಕ್ಕಳಾಗಿ ಜೀವಿಸ್ತಾರೋ, ದೇವರೇ ಅವ್ರ ಪರವಾಗಿ ಯುದ್ಧ ಮಾಡೋನು. ಆದ್ರಿಂದ ಆ ಗಿಬೆಯೋನ್ಯರು ಅಂಜಿ ಆ ಒಂದು ಇಸ್ರಾಯೇಲರ ಸನ್ನಿಧಾನದಲ್ಲಿ ಬರುವವರಾಗಿದ್ದಾರೆ. ಅಲ್ಲಿ ಅವರ ಒಂದು ಗುಲಾಮರಾಗಿದ್ದಾರೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಿಮಗೆ ಯಾರಾದರೂ ವಿರುದ್ಧವಾಗಿ ಒಳಸಂಚು ಮಾಡಬಹುದು, ಯಾರಾದರೂ ವಿರುದ್ಧವಾಗಿ ಹೇಳ್ಬೋದು, ಆದರೆ ದೇವರ ಮಕ್ಕಳಿಗೆ ವಿರುದ್ಧವಾಗಿ ಬರುವಂತ ಎಲ್ಲವೂ ದೇವರು ಅದನ್ನು ನಾಶ ಮಾಡುವನಾಗಿದ್ದಾನೆ, ದೇವರು ಅದನ್ನು ಒದ್ದೋಡಿಸುವನಾಗಿದ್ದಾನೆ ನೋಡ್ತೇವೆ. ನೀವು ದೇವರ ಮಕ್ಕಳಾಗಿರುವುದಾದರೆ ಇವತ್ತಿನ ಒಂದು ದಿವಸದಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆಗಳು ಬರಲಿ, ರೋಗದ ಸಮಸ್ಯೆಗಳು ಬರಲಿ, ಕಷ್ಟದ ಸಮಸ್ಯೆ ಬರಲಿ, ಸಾಲದ ಸಮಸ್ಯೆ ಬರಲಿ, ಶತ್ರುಗಳ ಸಮಸ್ಯೆ ಬರಲಿ, ನೀವು ದೇವರ ಜೊತೆ ಇರುವುದಾದರೆ ದೇವರು ಅದನ್ನು ಓಡಿಸುವನಾಗಿದ್ದಾನೆ, ಅದನ್ನು ನಾಶ ಮಾಡುವನಾಗಿದ್ದಾನೆ. ನಿಮ್ಮ ಪರವಾಗಿ ಆತನ ಶತ್ರುವಿನ ಜೊತೆ ಯುದ್ಧ ಮಾಡುವನಾಗಿದೆ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನೀವು ಆತನಲ್ಲಿ ಇದ್ದುಕೊಂಡಾಗ ನಿಮಗೆ ಈ ಲೋಕದಲ್ಲಿ ಯಾವ ಸಮಸ್ಯೆಗಳು, ಯಾವ ಕಷ್ಟಗಳು, ಯಾವ ದುಃಖಗಳು ಬರೋದಿಲ್ಲ ಎಂದು ನಾವು ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಯಾವ ತರ ಯೆಹೋಶುವನು ಇಸ್ರಾಯೇಲು ದೇವರಲ್ಲಿ ಇದ್ದುಕೊಂಡು ಅವರು ಯುದ್ಧ ಮಾಡ್ತಿರುವಾಗ ಅವ್ರಿಗೆ ಯಾವ ಆಪತ್ತು ಬಂದಿಲ್ಲ. ಇವತ್ತಿನ ಒಂದು ದಿವಸದಲ್ಲಿ ನೀವು ಸಹ ದೇವರ ಜೊತೆ ಆತನ ವಾಕ್ಯದಲ್ಲಿ, ಆತನ ಪ್ರಾರ್ಥನೆಯಲ್ಲಿ, ಆತನ ಜ್ಞಾನದಲ್ಲಿ ಬೆಳೆಯುವುದಾದ್ರೆ ನಿಮಗೆ ಯಾವ ಸಮಸ್ಯೆಗಳು, ನಿಮಗೆ ಯಾವ ಕಷ್ಟಗಳು ಬರುವುದಿಲ್ಲ ಅಂತ ನೋಡ್ತೇವೆ. ಈ ವಾಕ್ಯಗಳು ದೇವರು ನಿಮ್ಗೆ ಅದ್ಭುತವಾಗಿ ಆಶೀರ್ವಾದ ಮಾಡಲಿ. ಆಮೇನ್. ಜೈ ಕ್ರಿಸ್ತ.